ರಾಜ್ಯದ ಮೂರು ಪಕ್ಷಗಳು ಕೂಡ ಭರ್ಜರಿಯಾಗಿ ತಯಾರಿ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ಲೋಕಸಭಾ ಚುನಾವಣೆ ಹೊತ್ತಲ್ಲೇ ಪಕ್ಷಾಂತರ ಪರ್ವ ಶುರುವಾಯ್ತಾ ಅನ್ನುವ ಪ್ರಶ್ನೆ ಸೃಷ್ಟಿಯಾಗಿದೆ. ಯಾಕಂದ್ರೆ ಕಲ್ಪತನ ಕಲ್ಪತರ ನಾಡಲ್ಲಿ ರಾಜಕೀಯ ಬೆಳವಣಿಗೆ ಆಗಿರುವಂತದ್ದು. ಕಲ್ಪತರ ನಾಡಲ್ಲಿ ಪಕ್ಷಾಂತರ ಪರ್ವಕ್ಕೆ ಕಾರ್ಯತಂತ್ರವನ್ನ ಹೆಣೆಯಲಾಗ್ತಿದ್ಯಾ ಅನ್ನೋ ಪ್ರಶ್ನೆ ಶುರುವಾಗಿದೆ. ಲೋಕ ಟಿಕೆಟ್ ಕೈತಪ್ಪುವ ಭೀತಿ, Congress ನತ್ತ ಒಲವು. ಹಾಗಾದ್ರೆ ಯಾರ್ಯವರು ಯಾರವರು ಗ್ಯಾರಂಟಿಗಳ ಕೈ ಹಿಡಿಯಲು ಮುಂದಾದ್ರ ಮಾಜಿ ಎಂಪಿ? ಒಂದ್ ಕಡೆ ಲೋಕಸಭಾ ಚುನಾವಣೆ ಹತ್ರ ಇದೆ, ಮತ್ತೊಂದು ಕಡೆ ಪಕ್ಷಾಂತರ ಪರ್ವ ಶುರುವಾಗುತ್ತಾ ಅನ್ನುವ ಪ್ರಶ್ನೆ. ಯಾಕಂದ್ರೆ ಕಲ್ಪತರ ನಾಡು ತುಮಕೂರಲ್ಲಿ ಒಂದು ರಾಜಕೀಯ ಬೆಳವಣಿಗೆ ಆಗಿದೆ. ಅದರಲ್ಲೂ ಕೂಡ ಈ ಹಿಂದೆ Congress ಪಕ್ಷದಲ್ಲೇ ಇದ್ದಂತಹ ನಾಯಕ ಮತ್ತೆ ಗರ್ವಾಪ್ಸಿ ಆಗ್ತಾರಾ ಅನ್ನುವ ಪ್ರಶ್ನೆ ಶುರುವಾಗಿರುವಂತದ್ದು. ಮಾಜಿ ಮಂತ್ರಿ ತುಮಕೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗುವ ಸಾಧ್ಯತೆ ಇದೆ. ಮತ್ತೆ Congress ನತ್ತ ಮುಖ ಮಾಡ್ತಾರಾ ಮುದ್ದ ಹನುಮೇಗೌಡರು? ಕಳೆದ ಲೋಕಸಭಾ ಚುನಾವಣೆಯಲ್ಲಿ Congress ಟಿಕೆಟ್ ವಂಚಿತವಾಗಿತ್ತು ಅವರಿಗೆ. ಮೈತ್ರಿ ಅಭ್ಯರ್ಥಿಯಾಗಿ ಎಚ್ ಡಿ ದೇವೇಗೌಡರು ಅಖಾಡಕ್ಕೆ ಇಳಿದಿದ್ರು. ಇದರಿಂದ ಅಸಮಾಧಾನಗೊಂಡಿದ್ದಂತಹ ಮಾಜಿ ಎಂಪಿ ಮುದ್ದ ಹನುಮೇಗೌಡರು BJP ಯ ಕೈ ಹಿಡ್ಕೊಂಡಿದ್ರು. ಅದಾದ ನಂತರ ಅಸೆಂಬ್ಲಿ ಚುನಾವಣೆ ನಡೆಯಿತು. ಅಸೆಂಬ್ಲಿ ಚುನಾವಣೆಯಲ್ಲಿ ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಆದರೆ BJP ಯಿಂದ ಟಿಕೆಟ್ ಸಿಗ್ಲಿಲ್ಲ. ಅದಾದ ಬಳಿಕ BJP ಯಿಂದ ಒಂಚೂರು ಕಾಲನ್ನ ಹೊರಗಡೆ ಇಟ್ಟಿದ್ರು. ಯಾವುದೇ ರೀತಿಯ ಪಕ್ಷದ ಚಟುವಟಿಕೆಯಲ್ಲಿ ಅವರು ತೊಡ್ಕೊಂಡಿರ್ಲಿಲ್ಲ. ಇದರ ನಡುವೆ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ BJP ಯಿಂದ ವಿ ಸೋಮಣ್ಣ ಅವರು ಆಕಾಂಕ್ಷಿಯಾಗಿದ್ದಾರೆ. ಹೀಗಾಗಿ ಈ ಒಂದು ಕಡೆ ಅಸೆಂಬ್ಲಿ ಚುನಾವಣೆಯಲ್ಲಿ ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಸಿಗ್ಲಿಲ್ಲ, ಮತ್ತೊಂದು ಕಡೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ತುಮಕೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ರು ಮುದ್ದ ಹನುಮೇಗೌಡರು BJP ಯಿಂದ. ಆದ್ರೆ ವಿ ಸೋಮಣ್ಣ ಅವರಿಗೆ ಬಹುತೇಕವಾಗಿ ಟಿಕೆಟ್ ಸಿಗುವ ಸಾಧ್ಯತೆ ಇರುವಂತದ್ದು. ಹಾಗಾದ್ರೆ ಮುದ್ದ ಹನುಮೇಗೌಡರು ಏನ್ ಮಾಡ್ತಾರೆ ಮುಂದೆ ಅನ್ನುವ ಪ್ರಶ್ನೆಗೆ ಉತ್ತರ ಸಿಕ್ಕಂತೆ ಈಗ ಮತ್ತೆ ಗರ್ವಾಪ್ಸಿ ಆಗುವ ಚಾನ್ಸಸ್ ಇರುವಂತದ್ದು. ಮುದ್ದ ಹನುಮೇಗೌಡರು ತುಮಕೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ. ವಿಚಿತ್ರ ಏನಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಪಾರ್ಲಿಮೆಂಟ್ ಅನ್ನ ಪ್ರವೇಶ ಮಾಡಿದ್ರು ಹಾಲಿ ಸಂಸದರು. ಇದ್ರೂ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ BJP ವಿರುದ್ಧ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದು ಎಚ್ ಡಿ ದೇವೇಗೌಡರು. ತುಮಕೂರು ಲೋಕಸಭಾ ಕ್ಷೇತ್ರದ ಹಾಲಿ ಎಂಪಿ ಆಗಿದ್ರು ಕೂಡ ಅವರು ಮುದ್ದ ಹನುಮೇಗೌಡರು. ಆದರೆ ಮೈತ್ರಿ ಧರ್ಮವನ್ನ ಪಾಲನೆ ಮಾಡಬೇಕು ಅಂತ ತಮ್ಮ ಸ್ಥಾನವನ್ನ, ತಮ್ಮ ಕ್ಷೇತ್ರವನ್ನ ತ್ಯಾಗ ಮಾಡಿದ್ರು. ಅದಾದ ಬಳಿಕ ಅವರು ಪಕ್ಷದ ವಿರುದ್ಧ ಅಸಮಾಧಾನಗೊಂಡ್ರು. ನೇರವಾಗಿ BJP ಯ ಜೊತೆ ಸೇರಿದ್ರು, BJP ಪಕ್ಷವನ್ನ ಸೇರ್ಕೊಂಡ್ರು. ಆದ್ರೆ BJP ಸೇರ್ಕೊಂಡ ನಂತರ ಅವ್ರಿಗೊಂದು ಆಶ್ವಾಸನೆ ಇತ್ತು, ಭರವಸೆ ಇತ್ತು, ಅಸೆಂಬ್ಲಿ ಚುನಾವಣೆಯಲ್ಲಿ ಕುಣಿಗಲ್ ಲೋಕ್ ಕುಣಿಗಲ್ ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ಕೊಡ್ತಾರೆ ನನಗೆ ಅಂತ. ಅದು ಆಗ್ಲಿಲ್ಲ.
ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಅಟ್ಲೀಸ್ಟ್ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೊಡ್ತಾರಂದ್ರೆ ಅದು ಕೂಡ ಆಗ್ತಾ ಇಲ್ಲ. ಯಾಕಂದ್ರೆ ವಿ ಸೋಮಣ್ಣ ಅವರು ಕೂಡ ಅಡ್ಡಿಯಾಗಿರುವಂತದ್ದು. ಅಲ್ಲಿಗೆ ಮುದ್ದ ಹನುಮೇಗೌಡರು ಈಗ ಏನ್ ಮಾಡ್ತಾರೆ? Congress ಪಕ್ಷಕ್ಕೆ ಗರ್ವಾಪ್ಸಿ ಆಗ್ತಾರಾ ಅಂದ್ರೆ ಹೌದು ಅಂತ ಗೊತ್ತಾಗ್ತಾ ಇರುವಂತದ್ದು. ಯಾಕಂದ್ರೆ ಮುದ್ದ ಹನುಮೇಗೌಡರು ಈಗ ಸಚಿವ ಕೆ ಎನ್ ರಾಜಣ್ಣ ಅವರನ್ನ ಭೇಟಿಯಾಗಿದ್ದಾರಂತೆ. ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಅವರು ಮತ್ತೆ ಗರ್ವಾಪ್ಸಿ ಆಗ್ತಾರೆ Congress ಪಕ್ಷಕ್ಕೆ ಅಂತ ಹೇಳಲಾಗ್ತಾ ಇರುವಂತದ್ದು. ಮುದ್ದ ಹನುಮೇಗೌಡರು ತುಮಕೂರು ರಾಜಕಾರಣಕ್ಕೆ ಬಂದ್ರೆ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಿಂದ Congress ನಲ್ಲಿ ಗುರುತಿಸಿಕೊಂಡಿದ್ರು. ಅವರು ಪಕ್ಷಕ್ಕೆ ಎಷ್ಟು ನಿಷ್ಠಾವಂತರಂದ್ರೆ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಬಿ ಫಾರ್ಮ್ ಅವ್ರಿಗೆ ಸಿಕ್ಕಿತ್ತು, ಆದ್ರೆ ಟಿಕೆಟ್ ಸಿಗ್ಲಿಲ್ಲ. ಅಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಟಿಕೆಟ್ ಮಿಸ್ ಆಯ್ತು. ಅವ್ರ ರಾಜಕಾರಣವನ್ನ ನೋಡ್ತಾ ಹೋದ್ರೆ ಅವ್ರ ಟಿಕೆಟ್ ಸಿಕ್ಕಿದ್ದಕ್ಕಿಂತ ಮಿಸ್ ಆಗಿದ್ದೇ ಜಾಸ್ತಿ. ಕೊನೇ ಮೂಮೆಂಟ್ ಅಲ್ಲಿ ಟಿಕೆಟ್ ಮಿಸ್ ಆಗ್ತಾ ಇತ್ತು ಅವ್ರಿಗೆ ಯಾವಾಗ್ಲೂ ಕೂಡ. ಮತ್ತೆ JDS ಹೋದ್ರು, ಮತ್ತೆ Congress ಬಂದ್ರು, ಹೀಗೆ ಎಲ್ಲ ಆದ್ರೂ ಕೂಡ ಎರಡ್ ಸಾವಿರದ ಹದಿಮೂರರಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿತಾರೆ Congress ನಿಂದ, ಗೆಲುವನ್ನ ಸಾಧಿಸ್ತಾರೆ, ಪಾರ್ಲಿಮೆಂಟ್ಗೆ ಹೋಗ್ತಾರೆ. ಸೀನ್ ಕಟ್ ಮಾಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಬರುತ್ತೆ, ಅಲ್ಲೂ ಟಿಕೆಟ್ ಮಿಸ್ಸು. ಹಾಲಿ ಸಂಸದರು ಅವ್ರಿಗೂ ಕೂಡ ಟಿಕೆಟ್ ಮಿಸ್ ಆಗಿತ್ತು. ಇದರಿಂದ ಬೇಸರ ಆಗೇ ಆಗುತ್ತೆ ಸಾಮಾನ್ಯವಾಗಿ. ಅಲ್ಲಿಂದ ಡೈರೆಕ್ಟ್ ಆಗಿ ಅವರು BJP ಯನ್ನ ಸೇರ್ಕೊಂಡ್ರು. BJP ಯನ್ನ ಸೇರ್ಕೊಂಡಾದ ನಂತರ ಅವ್ರಿಗೊಂದು ಭರವಸೆ ಇದ್ದಿದ್ದೇನೆಂದ್ರೆ, ಈ ಬಾರಿ ಅಸೆಂಬ್ಲಿ ಚುನಾವಣೆ ನಡೀತಲ್ವಾ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ರು BJP ಯಿಂದ, ಆದ್ರೆ ಅದು ಸಿಗ್ಲೇ ಇಲ್ಲ. ಆಯ್ತು ಅಂತ ಲೋಕಸಭಾ ಚುನಾವಣೆ ಬರುತ್ತೆ.